ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಕೆ ಎಡತೊರೆ ಟೈಗರ್ ಬ್ಲಾಕ್ ಮತ್ತು ಬೂದನೂರು ಈ ಭಾಗದಲ್ಲಿ ಹುಲಿ ಪದೇ ಪದೇ ಕಾಣಿಸಿಕೊಳ್ಳುತ್ತಿದ್ದು ಮತ್ತು ಸಾಕು ಪ್ರಾಣಿಗಳ ಮೇಲೆ ನಿರಂತರ ದಾಳಿ ಮಾಡುತ್ತಿದ್ದು. ಹುಲಿ ಹಿಡಿಯಲು ವೀರನಹೊಸಳ್ಳಿ ಹುಣಸೂರು ವಿಭಾಗದ ಅರಣ್ಯ ಅಧಿಕಾರಿಗಳು ಆರ್ಎಫ್ಒ ವಿನೋದ್ ಗೌಡ್ರು ಮತ್ತು ಇಲಾಖೆ ಅಧಿಕಾರಿಗಳು ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿ ವರ್ಗದವರು ಹುಲಿ ಕಾರ್ಯಾಚರಣೆಗೆ ಪ್ರಖ್ಯಾತ ಪಡೆದಿರುವಂತಹ ನಮ್ಮ ದಸರಾ ಆನೆ ಭೀಮನ ಜೊತೆ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿದರು. ಹುಲಿಯ ಜಾಡನ್ನ ಪತ್ತೆ ಹಚ್ಚುತ್ತಾ ಭೀಮಾ ಆನೆ ಟೀಮ್ ಸಿಬ್ಬಂದಿ ವರ್ಗದವರು ಕೆಲಸವನ್ನು ಮಾಡ್ತಾ ಇರುವಂತದ್ದು. ಇನ್ನು ಹುಲಿ ಹುಡುಕಾಟದಲ್ಲಿದ್ದಾರೆ. ಹುಲಿಯ ಜಾಡನ್ನು ಹೆಜ್ಜೆ ಗುರುತು ಜಾಡನ್ನು ಕೂಡ ಪತ್ತೆ ಹಚ್ಚಿ ನಂತರದಲ್ಲಿ ಆ ಒಂದು ಹುಲಿ ಸಿಕ್ಕಿದರೆ ಅದನ್ನು ಹಿಡಿದು ಸ್ಥಳಾಂತರ ಮಾಡುವಂತಹ ಒಂದು ನಿಟ್ಟಿನಲ್ಲಿ ಯೋಜನೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ತುಂಬಾ ಕಷ್ಟವನ್ನು ಪಡ್ತಾ ಇದ್ದಾರೆ. ಹುಲಿ ಸೆರೆಗೆ ಸಿಗುತ್ತಾ ಎಂದು ಕಾದು ನೋಡಬೇಕು. ನಿಜವಾಗ್ಲೂ ಕೂಡ ಕಷ್ಟದ ಕೆಲಸ ಈ ಹುಲಿ ಕಾರ್ಯಾಚರಣೆ ತುಂಬಾನೇ ಕಷ್ಟ. ಯಾಕೆಂದ್ರೆ ಹುಲಿ ಅಡಗಿ ಕುತ್ಕೊಂಡು ಬಿಟ್ಟಿರುತ್ತೆ, ಯಾವುದೇ ಮೂಮೆಂಟ್ ಕೂಡ ಮಾಡೋದಿಲ್ಲ, ಅಷ್ಟರ ಮಟ್ಟಿಗೆ ಸೈಲೆಂಟ್ ಆಗಿರುತ್ತೆ. ಹುಲಿಯ ಕಾರ್ಯಾಚರಣೆ ಬಗ್ಗೆ ಎಲ್ಲರಿಗೂ ಗೊತ್ತು ತುಂಬಾ ಕಷ್ಟ ಅಂತ. ಭೀಮಾ ಹುಲಿಯ ವಾಸನೆಯನ್ನು ಕೂಡ ಕಂಡುಹಿಡಿಯುವಂತಹ ಒಂದು ಬುದ್ಧಿಶಕ್ತಿ ಕೂಡ ಇದೆ ಆನೆಗಳಿಗೆ. ಹಾಗೇನಾದ್ರೂ ವಾಸನೆ ಗೊತ್ತಾದ್ರೆ ಆನೆ ಹುಲಿ ಇರುವಂತಹ ಜಾಗಕ್ಕೆ ನೇರವಾಗಿ ಹುಲಿ ಎಲ್ಲಿದೆ ಅಲ್ಲಿಗೆ ಹೋಗ್ತಾನೆ. ಅಷ್ಟರ ಮಟ್ಟಿಗೆ ಸೆನ್ಸಿಟಿವ್ ಆನೆಯ ಮೂಗು. ಈ ಭೀಮಾ ಹುಲಿಯ ಕಾರ್ಯಾಚರಣೆ ಅಂತ ಬಂದ್ರೆ ಒಟ್ಟಿನಲ್ಲಿ ಧೈರ್ಯವಂತ ಆನೆ ಅಂತಾನೆ ಹೇಳ್ಬೋದು. ಹುಲಿ ಕಾರ್ಯಾಚರಣೆಯಲ್ಲಿ ತುಂಬಾ ಬ್ಯುಸಿಯಾಗಿ ಇರುವಂತಹ ಆನೆ ಭೀಮಾ. ಹುಲಿ ಕಾರ್ಯಕ್ರಮ ಅಂದ್ರೆ ತುಂಬಾ ಡೇಂಜರಸ್ ಮತ್ತು ಕಷ್ಟಕರವಾದದ್ದು. ಪ್ರಾಣವನ್ನು ಒತ್ತೆ ಇಟ್ಟು ಕಾರ್ಯಾಚರಣೆಯನ್ನು ಪ್ರತಿಯೊಬ್ಬ ಸಿಬ್ಬಂದಿ ವರ್ಗದವರು ಕೂಡ ಮಾಡ್ತಾ ಇದ್ದಾರೆ.
ಆ ಕಡೆ ಹೋಗ್ಬೇಡಿ. ನಳ್ಳ ನಳ್ಳ ನೀನು ನಡಿ ಮುಂದಕ್ಕೆ ನಟ್ರಲ್ಲ.
ಹಾ, ಹಿಂಗಂದ್ರು ಹಂಗಂತಿದ್ದಾರೆ, ಹಂಗಂದ್ರು ಹಿಂಗಂತಿದ್ದಾರೆ, ಹಿಂಗ್ ಹೆಂಗಿರ್ಬೇಕು ನಾವು? ಅವ್ರು ಬಾಡ.
ಈ ಕಡೆ ಬಂದ್ಬಿಡಿ, ಇವಾಗ ಪಾಸ್ ಆಯ್ತಾ ಇದರಿಂದ ಮಸಾಲದಿಂದ.
ಹುಲಿ ಕಾರ್ಯಾಚರಣೆ ಮಾಡ್ತಿದ್ರೆ ಹುಲಿ ಯಾವ ಜಾಗದಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆಯಿಂದ ನಮ್ಮ ಭೀಮನೂ ಕೂಡ ಹುಡುಕ್ತಾ ಇದ್ದಾನೆ.
ಏ ಬೋನಲ್ಲ ಇದು. ಆ ಅದೇ ಸಿಡಿ.
ಅಲ್ಲಿ ಹೋಗಿ ತುಳಿದ್ರೆ ಇದು ಲಾಕ್ ಆಯ್ತದೆ.
ಆ ಸಿಡಿ ಸಿಡಿ.
ಇದು ಹುಲಿ ಗಿಡ ಇಟ್ಟಿರುವಂಥ ಬೋನ್ ಇದು.
ಎರಡು ಸೈಡೆಲ್ಲ ಮಾಡೋರು.
ಅಲ್ಲಿ ಕಾಲ್ ಮುರಿದ ಅಲ್ಲಿಗೆ.
ಅಲ್ಲಿ ಕಾಲು ಮಡಗಿದ್ರೆ ಇದು ಲಾಕ್ ಆಯ್ತದೆ.
ಹಾಂ, ಅಲ್ಲಿ ಕ್ಲಾ ಇಲ್ಲಿ ಕಾಲಿಟ್ರೆ ಸ್ಟ್ಯಾಂಡ್ ಮೇಲೆ ಬೋನ್ ಆಟೋಮೆಟಿಕ್ಲಿ ಇದು ಡೋರ್ ಬೆಳ್ ಕೆಳಗಡೆ ಬೀಳುತ್ತೆ.
ಇನ್ನೇನು ವಿಡಿಯೋ ಮಾಡು. ನಂಗಾಪುರ ನೀವು ಹೋಗಿದ್ರು ಹಾಗೆ.
ಹಾಂ, ನವಿಲು ನವಿಲು.
ಮಾಮೂಲಿ ಹಬ್ಬಳ ಮಗಳು ಬಂದ್ರಿ ಕಣ.
ಅರಣ್ಯ ಸಿಬ್ಬಂದಿಗಳು ಸುತ್ತ ಹುಡುಕಾಡ್ತಾ ಹೋಗ್ತಾ ಇದ್ದಾರೆ. ಪಾಪ ಇಲ್ಲಿ ರೈತರಿಗೆ ಈ ಥರ ಹುಲಿ, ಹಂದಿ, ಕಾಡು ಪ್ರಾಣಿಗಳು ಬಂದು ತಂಗುವಂಥ ಜಾಗ ನೋಡಿ ಪಾಪ ರೈತರು ಕೂಡ ಹುಲು ತೋಟದಲ್ಲಿ ಕೆಲಸ ಮಾಡೋದೇ ಬಿಟ್ಬಿಟ್ಟಿದ್ದಾರೆ.
ದಡದಲ್ಲೇ ಇದಾರೆ ಅಲ್ಲೇ ಇರಂಗಾರ ಬರ್ತೀವಿ ನಾವು ಅತ್ತಿಗೆ ಹೊಡ್ಕೊಂಡು.
ಕಾಡಾಗಿ ಉಳ್ಕೊಂಬಿಟ್ಟಿದೆ. ಇದೆಲ್ಲ ಅಡಿಕೆ ತೋಟ, ತೆಂಗಿನ ತೋಟ ಹೇಗಾಗಿದೆ ನೋಡಿ. ಪಾಪ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಅಧಿಕಾರಿಗಳು ತುಂಬ ಶ್ರಮ ಪಡ್ತಾ ಇದ್ದಾರೆ.
ಈ ಥರ ಕೂಕ್ಕೊಂಡು ಈ ಥರ ತೋಟದೊಳಗೆ ಈ ಅರಣ್ಯ ಸಿಬ್ಬಂದಿಗಳು ಹೋಗ್ತಾರೆ. ಆವಾಗ ಅಡಿಗೆ ಕುಳಿತಿದ್ದ ಹುಲಿ ಎದ್ದು ಹೊರಗಡೆ ಬರುತ್ತೆ ಅಂತ ಜೊತೆಲೇ ಅರವಳಿಕೆ ಮದ್ದು, ಲೋಡೆಡ್ ಗನ್ ಇಟ್ಕೊಂಡು ಬರ್ತಿದ್ದಾರೆ.
ನಿಮ್ಮೂರಲ್ಲ ಇದ್ರೆ ನಿಂಗೆ ಗೊತ್ತಿಲ್ವಾ?
ಅಲ್ಲಿ ಅಡಿಗೆ ಕುಳಿತಂತ ಹಂದಿ ಎದ್ದು ಓಡ್ತಂತೆ, ಅದಕ್ಕೆ ಕಿರಿಸ್ತಾ ಇದ್ದಾರೆ ಕಾಡಂದಿ.
ಇದು ಇಷ್ಟೇನು ತೋಟ.
ಬಾ ಬಾ, ಹ್ಞೂ ಈ ಕಡೆ ಬಾ.
ಮನೇಲಿ ಹೋಗ.
ಭೀಮ ನಡೆ ಒಳ ರಾಜ ನಡೆ.
ಈ ಕಡೆ ಭಾಗದಲ್ಲಿ ನಡೀರಿ ಅಂದ್ರೆ ಅಯ್ಯೋ ಈ ಕಡೆ ಈ ಕಡೆ ನಡಿ. ಸುಮ್ಮ ಆನೆ ಹಿಂಗೆ ಹೋಗ್ತೀನಿ ಹಿಂಗೆ ಹೋಗ್ಕಲ್ಲ ಅವ್ರು. ಒಂದೇ ದಾರ್ಲಿ ಹೋಗೋ ದಾರ್ಲಿ ಹೋಗ್ಬಿಡ. ಬಿಡಿ ಬಿಡಿ, ಆನೆ ಹೋಯ್ತಾ ಹಿಂದೆ, ಅದ್ರ ಹಿಂದೆ ಹೋಗಿ.
ಈ ಥರ ಇದ್ರೆ ಹುಲಿ ಎಲ್ಲ ಆನೆನೂ ಬರ್ತದೆ ಎಲ್ಲ.
ಬೇದ್ ಯಾರ್ದು ಹೊಲ ಇದು?
ಜಮೀನು ಕೊಡ್ತಿಲ್ಲ.
ಫ್ಯಾಕ್ಟ್ರಿ ತೋಟ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ತೋಟ ಇದು. ಟೋಟಲ್ ನಲ್ವತ್ತು ಎಕರೆ ಜಮೀನೈತೆ.
ಇಲ್ಲೇ ಪೈಪ್ ಕಣ, ಒಂದು ಲಕ್ಷದ ಗಂಟ ಪೈಪ್ ಅವಿಲ್ಲಿ.
ಅದನ್ನ ಯಾರು ಹ್ಯಾಂಡ್ ಓವರ್ ಐತೆ ಇದು?
ಯಾರು ಐತೆ.
ಒಂದು ಲಕ್ಷದಷ್ಟು ಪೈಪ್ ಅವಿಲ್ಲಿ.
ನಂಗೆ ಹೇಳಿದ್ರೆ ಮೈಕರು ತಗೊಂಡ್ರಿ.
ಭೀಮನಿಗೆ ಹೇಳ ಕೂಗಕ್ಕೆ.
ಅದೇನಿಲ್ಲ,
ಹಾಂ, ಭೀಮ ಕೂಗಲ್ವಾ?
ಹೋಗ್ತದೆ.
ಆ ಒಂದು ಅವಾಜ್.
ನೀವು ನಡ್ರಿ, ವಿಡಿಯೋ ಮಾಡಿ. ಆನೆ
ಏನಕ್ಕೆ ಆನೆ ಮೇಲೆ ಕೂತ್ರೆ ಏನಾಗುತ್ತೆ?
ನೋವು ನಡ ನೋವು ಬರ್ತದೆ, ಇಲ್ಲೆಲ್ಲ ನೋವು ಬರ್ತದೆ.
ವಾ, ಕುಲ್ಕಿ ಕುಲ್ಕಿಯಾ?
ಉಲ್ಕಿ ಅಂತೆಲ್ಲ ಕೂತ ಅಭ್ಯಾಸ ಇರಲ್ವಲ್ಲ,
ಹಾಂ ಹಾಂ,
ಎಲ್ಲ ನೋವು ಬರ್ತದೆ ಇಲ್ಲಿ.
ಪೈಪ್ ಎಲ್ಲ ದಾಟಿ ದಾಟಿ ಹೋಯ್ತದೆ, ಪರವಾಗಿಲ್ಲ ಅದು.
ತೊಡೆ ಪೂರ್ತಿ ನೋವು ಬಂದ್ಬಿಡ್ತದೆ.
ಹೊಗಲ್ಸ್ಕೊಂಡು ಕೂತಿರ್ತಲ್ಲ ಅದಕ್ಕೆ.
ಹ್ಞೂ
ಈಗ ಈ ಕಾರ್ಯಾಚರಣೆಗೆ ನೀವೆಲ್ಲ ಇಲ್ಲಿಂದ ಬಂದಿದ್ದೀರಾ ಎಲ್ಲರೂ?
ಮತ್ತೆ ಕೊಡಿಲ್ಲ. ಅಲ್ಲಿ ಎಲ್ಲರೂ ಇಲ್ಲ, ಅಲ್ಲಿ ಆನೆ ಮೇಲೆ ಇರೋರು ನಾನು ಮತ್ತೆ ಇಲ್ಲಿ ಗುಂಡಣ್ಣ.
ಹಾಂ
ಅಲ್ಲೇ ಐತೆ ಶ್ರೀಕಂಠ ಮಹೇಂದ್ರ ಆನೆ ಕಲ್ಲಟ್ಟಿಲಿ.
ಹಾಂ, ತಿತ್ ತಿತ್ಮತಿಲಿ ತಾನೇ ಇರೋದು ಆನೆ ಇದು? ಅದು ಸಾರಿ, ಅದು ದುಬಾರೆ ದುಬಾರೆ ಫಾರೆಸ್ಟಲ್ಲಿ,
ಇಲ್ಲ ಇಲ್ಲ, ನಾಗರಹೊಳೆ ಫಾರೆಸ್ಟ್, ಹ್ಞೂ ನಾಗರಹೊಳೆ ಡಿವಿಷನ್ ಎಲ್ಲ.
ನಾಗರಹೊಳೆ ಫಾರೆಸ್ಟ್. ಹಾಂ ಹಾಂ, ಇದು ಮುಗ್ಸಾದ್ಮೇಲೆ ನೆಕ್ಸ್ಟ್ ಎಲ್ಲಿ ಹೋಗುತ್ತೆ?
ಹಾಂ,
ಈ ಕಾರ್ಯಾಚರಣೆ ಆದ್ಮೇಲೆ ನೆಕ್ಸ್ಟ್ ಎಲ್ಲಿ ಹೋಗುತ್ತೆ?
ಕಾರ್ಯಚಂದ್ರ ಕ್ಯಾಂಪು ತಿತ್ಮತಿ ಮತ್ತಿಗೂಡು.
ಅದೇ ಕ್ಯಾಂಪ್, ಯಾವ ಕ್ಯಾಂಪು? ಓ.
ಎಲ್ಲೂ ಕಾಣಿಲ್ಲ.
ಮಾತ್ರ ಅನ್ಸುತ್ತೆ.
ಫೋಟೋ ಬರೀ.
ಏ
ಏ ದನ ಬಿಚ್ಚೋದು.
ನಮ್ದಲ್ಲ.
ಏ ಬೇಡ, ಅಲ್ಲಿಗೆ ಹಾಕೋದು, ಹಿಂಗ್ ಹೋಗೋಣ ನೋಡಿ. ಹ್ಮ್. ನಂದಿ ಸೈಡು.
ತೋರಿಸ್ಕೊಡ್ತೀನಿ, ಕಳಿಸ್ತೀನಿ ವಾಟ್ಸಪ್ಪಲ್ಲಿ.
ಅಲ್ಲೇ ಹೊರ ಕಟ್ಕೊಳ್ತದ ತಲೆ ಎಲ್ಲ. ಅದೇ ಹೊರ ಕಟ್ಕೊತದ.
ಭೀಮನ್ ತರ ಓದೋದೆಲ್ಲ ಒಂದೇ.
ಪಾಟ್ನ ಏಟು ಮಾಡ್ತಾನೆ ಅಲ್ಲಿ ನಾನು ಮಾಡ್ತೇನೆ. ಇದೇ ಮಾಡ್ತೀನಿ ಆಗಲ್ಲ ಕಲ್ಲು ಮಸಾಲೆ ಇದೆ. ಇದಕ್ಕೂ ಕಾಣಿ ಸೂನು ಕಾಣಿ ಚಪ್ಪಲ್ ಕಾಣಿ. ಭೀಮಾ ಭೀಮಾ.
ಜೋರಾಗಿ ಜೋರಾಗಿ.
ಭೀಮಾ ಭೀಮಾ.
ಇದು ಕಾಡಲ್ಲಿದೆ ಇನ್ನು ಅವನು ಓ ಏನಾಕ ಕೂಗ ಜೋರಾಗಿ.
ಅದಲ್ಲಿ ಅದೇ ಮೈಸೂರು ದಸರಾ ಸರಿ.
ಇಲ್ಲಿ ಕೂಗಾದಿಲ್ಲ.
ದಸರಾ ಸರಿ.
ಹಾ.
ಸ್ವಲ್ಪ ಬಯಲು ಆಗಲಿ, ತಿರ್ಗಾ ಜಾಗ ಬೇಕು.
ಹಾ.
ಮುಂದಕ್ಕೆ ಆಗಲ್ಲ, ಸೇತುವೆ ತಕೋ.
ಹಾ.
ನಡ್ರಿ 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 ನಡ್ರಿ, ಸಾಕು ಸಾಕು ನಡ್ರಿ.
ಒಂದೆರಡು ನಿಮಿಷ ನಿಲ್ಸ್ಕೊಂಡು ನೋಡೋಣ, ಒಂದೆರಡು ನಿಮಿಷ ನಿಲ್ಸ್ಕೊಂಡು ನೋಡ್ಬೇಕು.
ಬಾ ಬಾ, ಹಂಗೆ ಮುಂದಕ್ಕೆ ಬಾ. ಹಾ ಹಾ, ಒಂಚೂರು ಮುಂದಕ್ಕೆ ಬಾ, ದೇವಸ್ಥಾನದ ಹತ್ರಕ್ಕೆ ಬಾ. ಹಾ ಹಾ,
ಯಾರೋ ಬೆಂಕಿ ತುಳಿದ್ರಪ್ಪ.
ಗಾಡಿ ಇಲ್ಲಕ್ಕ ಬಲ ಇತ್ತಗೆ ಗೌರ್ಮೆಂಟ್ ಬೈ.
ಮಾತಾಡ್ಬಿಡ್ತಾನೆ.
ಹಾ.
ನಿಂತ್ಕೊಳ್ಳೋಕೆ ಜಾಗ ಸಿಗ್ತಿಲ್ಲ ಅದಕ್ಕೆ.
ಎರಡು ಕಾಲು ಹೋದ್ಮೇಲೆ ನಿಂಗೆ ಹೋದಂಗೆ ಎರಡು ಕಾಲು.
ಎಳ್ದಾಡಿ
ಬೆಂಕಿ ತುಳಿದವರು.
ಹಲೋ, ಹಾಂ, ಅಲ್ಲೇ ಕೊಟ್ಬಿಟ್ಟಿವಿ ಒಮ್ಮೆಗೆ. ಒಂದ್ಸರಿ ಕಿರ್ಚಿಸ್ಬಿಡಿ.
ಇಲ್ಲಿರೋ ಎದುರ್ಕೊಂಡು
ಅಲ್ಲೇ ಇರೋರೆಲ್ಲ ಹೆದರ್ಕೊಳ್ಳಿ ಅಂತ.
ಇಲ್ಲಿ ದಿನ ಕಿರ್ಚೋದ್ ಕೇಳಲ್ವೇನೋ ಇಲ್ಲಿ ಪಕ್ಕದಲ್ಲಿ? ಎಲ್ಲ ದಿನ ಕಿರ್ಚೋದ್ ಕೇಳಲ್ವೇನೋ ಇಲ್ಲಿ ಪಕ್ಕದಲ್ಲಿ?
ನಾವು ಕಿರಿಸರ್ ಹಾಕ್ತೇವ ಒಂದೈತಿ ಪೊಲೀಸರು ಹಾಕ್ತಿ.